ಏನಕ್ಕಪ್ಪ ಇದು ಟೋಟಲ್ ಪ್ರಾಪರ್ಟಿಗೆ ಅಗ್ನಿಮೂಲೆ ಆದಾಗ ಏನಾಗುತ್ತೆ, ಅಲ್ಲಿ ಬೆಂಕಿ ಇರಬೇಕು, ಕೆಳಗಡೆ ಅಡುಗೆ ಮನೆ ಇದೆ ಓಕೆ, ಮೇಲೆ ನಮಗೆ ಆ ಫ್ಲೋರಲ್ಲಿ ಅದು ಅಗ್ನಿಮೂಲೆ ಆಗುತ್ತೆ. ಅವಾಗ ಈ ಕಾರ್ನರಲ್ಲಿ ಯಾರು ನೀರು ಉಪಯೋಗಿಸ್ತೀರಿ ಅಂದರೆ ಈ ರೂಮಲ್ಲಿರೋರು ಉಪಯೋಗಿಸ್ತಾರೆ. ಈ ರೂಮಲ್ಲಿರೋರು ನೀರು ಉಪಯೋಗಿಸಿದಾಗ ಇವ್ರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ, ಆರೋಗ್ಯ ಕೆಡ್ತಾ ಹೋಗುತ್ತೆ, ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತ ಹಾಸ್ಪಿಟ್ಲಿಗೆ ದುಡ್ಡು ಇಡಬೇಕಾಗುತ್ತೆ. ಈ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಒಡವೆ ಆಗಲಿ, ಪ್ರಾಪರ್ಟಿ ಪೇಪರು ಅಥವಾ ಕ್ಯಾಶ್ ದುಡ್ಡು ಇಡೋದೆಲ್ಲ ಮಾಡಬೇಡಿ. ಅಗ್ನಿ ಅಂದ ತಕ್ಷಣ ಅಲ್ಲಿ ಅಗ್ನಿಮೂಲೆಯಲ್ಲಿ ಬಂದು ನಮಗೆ ಈಗ ಸೌದೆ ಹೆಂಗೆ ಹುರಿದು ಬೂದಿ ಆಗುತ್ತೋ ಅಲ್ಲಿ ನಾವು ಏನೇ ಇಟ್ರು ಆ ರೀತಿ ಖಾಲಿ ಆಗ್ತಾ ಇರ್ತದೆ. ಬದಲಿಸಿದಾಗ ನಿಮ್ಗೆ ಐದು ಪರ್ಸೆಂಟ್ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಒಂದು ರೂಪಾಯಿ ಖರ್ಚಿಲ್ಲದೆ ಐದು ಪರ್ಸೆಂಟ್ ನಾವು ಪಾಸಿಟಿವ್ನ ತೊಗೊಬೋದು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ವೀಕ್ಷಕರಿಗೆಲ್ಲ ಏನಪ್ಪ ಅಂದರೆ ಅಗ್ನಿಮೂಲೆಯಲ್ಲಿ ರೂಮ್ ಬರ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲಿ ಫಸ್ಟ್ ಫ್ಲೋರಲ್ಲಿ ರೂಮ್ ಬರ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಅಗ್ನಿಮೂಲೆಯಲ್ಲಿ ರೂಮ್ ಬಂದಾಗ ಅಲ್ಲಿ ಯಾರು ಮಲಗಿರ್ತಾರೆ, ಈಗ ಮಗ ಇರ್ಬೋದು, ಮಗಳಿರ್ಬೋದು, ಯಾರಾದರೂ ಮಲಗಿದಾಗ ಅವ್ರಿಗೆ ಸ್ವಲ್ಪ ಕೋಪ ಇರುತ್ತೆ. ಏನಕ್ಕೆ ಅಂದರೆ ಅವ್ರು ಅಗ್ನಿಮೂಲೆಯಲ್ಲಿ ಮಲಗಿದಾಗ ಸ್ವಲ್ಪ ಬೇಯ್ತಾ ಇರ್ತಾರೆ ಯಾವಾಗಲೂ. ಸೊ ಅದನ್ನು ಅರ್ಥ ಮಾಡಿಕೊಂಡು, ಅವ್ರ ಕೋಪ ಇರೋದನ್ನು ಅರ್ಥ ಮಾಡಿಕೊಂಡು ಇನ್ನು ಉಳಿದವ್ರು ನಾವೇ ಅಡ್ಜಸ್ಟ್ ಆಗ್ಬಿಡಕ್ಕೆ ಅವ್ರಿಗೆ. ಯಾಕೆಂದರೆ ಅವ್ರು ಅಗ್ನಿಮೂಲೆಯಲ್ಲಿ ಮಲಗಿದಾಗ ಸ್ವಲ್ಪ ಕೋಪ ಇದ್ದೇ ಇರುತ್ತೆ, ಅದು ಸರ್ವೇ ಸಾಮಾನ್ಯ. ಸೊ ಅಗ್ನಿಮೂಲೆಯಲ್ಲಿ ರೂಮ್ ರೂಮ್ ಬಂದಾಗ ಅಲ್ಲಿ ಟಾಯ್ಲೆಟ್ ರೂಮ್ ಯಾವ ರೀತಿ ಮಾಡ್ಕೊಬೋದು, ಮತ್ತು ಕಾಟ್ ಯಾವ ರೀತಿ ಮಾಡ್ಕೊಬೋದು, ಕಬೋರ್ಡ್ಸ್ ಎಲ್ಲಿ ಬರ್ಬೋದು ಅಂತ ಇವತ್ತಿನ ವಿಷಯದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ಅಗ್ನಿಮೂಲೆಯಲ್ಲಿ first floor, second floor, third floor ಯಾವುದಾದ್ರೂ ಇರ್ಬೋದು. ಅಗ್ನಿಮೂಲೆಯಲ್ಲಿ ರೂಮ್ ಅಂದರೆ ಅದನ್ನು ಯಾವ ರೀತಿ ಬಳಸ್ಕೊಬೋದು ನಾವು ವಾಸ್ತುಗೆ ಅನುಗುಣವಾಗಿ, ಸಾಧ್ಯವಾದಷ್ಟು ನಾವು ವಾಸ್ತುಗಿಂದ ವಾಸ್ತುನ ಬಳಸ್ಕೊಂಡು ಯಾವ ರೀತಿ ನಾವು ರೂಮ್ನ ಮಾಡ್ಕೊಬೋದು ಅಂತ ಇವತ್ತಿನ ವಿಷಯದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಕೆಲವರು ಸರ್ ನಾವು ಮಾಡ್ಬಿಟ್ಟಿದ್ದೀರಿ ಅಂದರೆ ಸಣ್ಣ ಪುಟ್ಟ ಬದಲಾವಣೆ ಇದ್ದರೆ ಮಿರರ್ ಚೇಂಜ್ ಚೇಂಜ್ ಮಾಡ್ಬೋದು, ಎಲ್ಲಿ ಇರ್ಬೋದು ಎಲ್ಲಿ ಇರಬಾರ್ದು ಅಷ್ಟಾದರೂ ತಿಳ್ಕೊಂಡಾಗ ನಮಗೆ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಇಲ್ಲಿ ಒಂದು ರೂಪಾಯಿ ದುಡ್ಡಿಲ್ದಿರೇ ನಾವು ಮಿರರ್ ಚೇಂಜ್ ಮಾಡಿದ್ರೆ ಒಂದು ಐದು ಪರ್ಸೆಂಟ್ ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗೋಂಥ ಚಾನ್ಸಸ್ ತುಂಬ ಇರ್ತದೆ. ಹಾಗಾಗಿ ಇವತ್ತಿನ ವಿಷಯದಲ್ಲಿ ಅಗ್ನಿಮೂಲೆಯಲ್ಲಿ ಬೆಡ್ರೂಮ್ ಅಂದರೆ ಅದನ್ನು ಯಾವ ರೀತಿ ಬಳಸ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಅಗ್ನಿಮೂಲೆಯಲ್ಲಿ ರೂಮ್ ಅಂದರೆ ಅದಕ್ಕೆ ಫಸ್ಟ್ ಬಾಗಿಲು ಎಲ್ಲಿ ಬರ್ಬೋದಪ್ಪ ಅಂದರೆ ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಬರೀ ನಾನು ರೂಮ್ ಮಾತ್ರ ತೋರಿಸ್ತಾ ಇದ್ದೀನಿ, ಮನೆಯೆಲ್ಲ ತೋರ್ಸೋಕ್ಕಾಗ್ತಾ ಇಲ್ಲ. ರೂಮ್ ಮಾತ್ರ ನಾನಿಲ್ಲಿ ಡ್ರಾಯಿಂಗ್ ಮಾಡಿದ್ದೀನಿ. ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಸೊ ನಮಗೆ ಉತ್ತರ ಈಶಾನ್ಯದಲ್ಲಿ ಬರ್ಬೋದು ಬಾಗಿಲು. ಇಲ್ಲಿ ಕೆಲವರು ಕೊಡೋಕ್ಕಾಗಲ್ಲ, ಕಟೌಟ್ ಇರ್ತದೆ ಅಂತ ಇಟ್ಕೊಳ್ಳೋಣ, ಆ ಕಡೆ ಡೂಪ್ಲೆಕ್ಸ್ ಕಟೌಟ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಅವಾಗ ಏನು ಮಾಡ್ಬೋದು ಅಂದರೆ ಈ ಕಡೆ ಮಾಸ್ಟರ್ ಬೆಡ್ರೂಮ್ ಇರುತ್ತಲ್ಲ, ಇಲ್ಲಿ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಇರುತ್ತೆ. ಸೊ ಇದ್ರ ಅಪೋಸಿಟು ಇಲ್ಲೊಂದು ಟಾಯ್ಲೆಟ್ ರೂಮ್ ಬೇಕಾದರೂ ಮಾಡ್ಕೊಬೋದು ಕಾಮನ್. ಇಲ್ಲಿ ಟೋಟಲ್ ಮನೆಗೆ ದಕ್ಷಿಣ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಮಾಡ್ಕೊಂಡು ನೋಡ್ರಿ, ಇದೆರಡಕ್ಕೂ ಮಧ್ಯ ಜಾಗ ಬಿಟ್ಕೊಂಡು ಇಲ್ಲಿ ಮಾಡ್ಬೋದು ನಾವು ಡೋರ್ನ, ಇಲ್ಲಿ ಪಶ್ಚಿಮ ಪಶ್ಚಿಮ ವಾಯುವ್ಯ ಅಥವಾ ಉತ್ತರ ಉತ್ತರ ಈಶಾನ್ಯದಲ್ಲಿ. ನೆಕ್ಸ್ಟ್ ನಮಗೆ ಕಾಟು ಅಂದರೆ ಯಾವ ಥರ ಮಂಚ ಹಾಕಬೇಕು ಅಂದರೆ ನಾವು ಪೂರ್ವಕ್ಕೆ ತಲೆ ಹಾಕ್ಬೋದು ಅಥವಾ ದಕ್ಷಿಣಕ್ಕೆ ತಲೆ ಹಾಕ್ಬೋದು. ನೋಡ್ರಿ, ಈ ರೀತಿ ಆದರೂ ಮಾಡ್ಬೋದು. ದಕ್ಷಿಣಕ್ಕೆ ತಲೆ ಹಾಕಿ ಉತ್ತರಕ್ಕೆ ಕಾಲು ಹಾಕ್ಬೋದು, ಅಥವಾ ಪೂರ್ವಕ್ಕೆ ತಲೆ ಹಾಕಿ ಪಶ್ಚಿಮಕ್ಕೆ ಕಾಲು ಹಾಕೋ ಥರ ಬೇಕಾದರೂ ನಾವು ಮಂಚನ ಮಾಡ್ಕೊಬೋದು. ಮತ್ತು ನಾವು ಪಶ್ಚಿಮಕ್ಕೆ ತಲೆ ಹಾಕಿ ಪೂರ್ವಕ್ಕೆ ಕಾಲು ಹಾಕ್ಬಾರ್ದು. ಯಾರೇ ಆಗಲಿ, ಅದು ರೂಮ್ ಇರಲಿ, ಹಾಲಲ್ಲಿ ಮಲಗಿ, ಎಲ್ಲೇ ಮಲಗಿ, ಪೂರ್ವಕ್ಕೆ ಕಾಲು ಹಾಕಿ ಮಲಗಬಾರ್ದು. ಅದೇ ರೀತಿ ಉತ್ತರಕ್ಕೆ ತಲೆ ಇಟ್ಟು ದಕ್ಷಿಣಕ್ಕೆ ಕಾಲು ಹಾಕಿ ಕೂಡ ಮಲಗಬಾರ್ದು. ಇದು ನಮಗೆ ಕಾಟ್ ಯಾವ ಡೈರೆಕ್ಷನಲ್ಲಿ ಬೇಕು ಅಂತ ಇದನ್ನು ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಮಗೆ ಕಬೋರ್ಡ್ಸ್ ಎಲ್ಲಿ ಬರ್ಬೋದಪ್ಪ ರೂಮಲ್ಲಿ ಅಂದರೆ, ದಕ್ಷಿಣದಲ್ಲಿ ಬರ್ಬೋದು, ಪಶ್ಚಿಮದಲ್ಲಿ ಬರ್ಬೋದು. ಇನ್ನು ಸಜ್ಜೆ ಬಿಟ್ಟಿರ್ತೀರ ಕೆಲವರು, ಸಜ್ಜೆ ಏನೋ ಸಜ್ಜೆನೂ ಅಷ್ಟೇ, ಉತ್ತರಕ್ಕೆ ಪೂರ್ವಕ್ಕೆ ಸಜ್ಜೆ ಬರಬಾರ್ದು, ಪೂರ್ವ ಮತ್ತು ಉತ್ತರಕ್ಕೆ ಸಜ್ಜೆ ಬರಬಾರ್ದು. ಏನಕ್ಕೆ ಅಂದರೆ ಪ್ರತಿಯೊಂದು ರೂಮಲ್ಲೂ ಉತ್ತರಕ್ಕೆ ಭಾರ ಬಿದ್ದರೆ ಫೈನಾನ್ಸ್ ಸ್ಟಕ್ ಆಗುತ್ತೆ. ಅದೇ ರೀತಿ ಪೂರ್ವಕ್ಕೆ ಭಾರ ಸಜ್ಜೆ ಇಟ್ಬಿಟ್ಟು ಅದ್ರ ಮೇಲೆಲ್ಲ ನಾವು ಏನೇನೋ ಸಾಮಾನೆಲ್ಲ ಇಡ್ತಾ ಇರ್ತೀವಿ ಮನೆಗಳಲ್ಲಿ. ಅವಾಗ ಏನಾಗುತ್ತೆ, ಪೂರ್ವ ಭಾರ ಬಿದ್ದಾಗುತ್ತೆ, ಪೂರ್ವದಲ್ಲಿ ಭಾರ ಬೀಳಬಾರ್ದು. ಇನ್ನು ಸಜ್ಜೆ ಬಂದು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಇಟ್ಕೊಂಡು ಅಲ್ಲಿ ಎಷ್ಟು ಭಾರ ಹಾಕ್ತೀರಿ ನೋಡ್ರಿ. ದಕ್ಷಿಣದಲ್ಲಿ ನೀವು ಸಜ್ಜೆ ಬಂದು ಅದ್ರ ಮೇಲೆ ಭಾರ ಇಟ್ಟರೆ ಅವಾಗ ಏನಾಗುತ್ತೆ, ನಮಗೆ ವೇಸ್ಟ್ ಖರ್ಚೆಲ್ಲ ಕಡಿಮೆ ಆಗ್ತಾ ಇರ್ತದೆ. ಅದೇ ರೀತಿ ಪಶ್ಚಿಮದಲ್ಲಿ ಅಷ್ಟೇ ಭಾರ ಇಟ್ಟಾಗ ನಮಗೆ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ಸಜ್ಜೆ ಮಾಡಿಸಿರ್ತೀರಾ, ವುಡ್ ವರ್ಕ್ ಮಾಡಿಸಲ್ಲ, ಅದ್ರ ಕೆಳಗಡೆ ಹಾಗೆ ಬಿಟ್ಟಿರ್ತೀರ. ಸಜ್ಜೆ ಕೆಳಗಡೆ ನಾವು ಮಲಗಬಾರ್ದು, ತಲೆನೂ ಇಡಬಾರ್ದು, ಕಾಲು ಹಾಕ್ಬಾರ್ದು. ಕೆಲವ್ರು ಹೇಳ್ತಾರೆ, ಸರ್ ನಾನು ತಲೆ ಇಟ್ಟಿಲ್ಲ ಕಾಲು ಹಾಕ್ತಾ ಇದ್ದೀನಿ ಅಂತಾರೆ. ಸಜ್ಜೆ ಕೆಳಗಡೆ ನಾವು ಯಾವುದೇ ಕಾರಣಕ್ಕೂ ಮಲಗಬಾರ್ದು, ಓಕೆನಾ? ಇದು ಸಜ್ಜೆ ಬಂದಾಗ ಅದನ್ನು ಯಾವ ರೀತಿ ಬಳಸ್ಕೊಬೇಕು ಅಂತ. ಇನ್ನು ಆ ಬೆಡ್ರೂಮಲ್ಲಿ ಕನ್ನಡಿ ಎಲ್ಲಿ ಬರಬೇಕಪ್ಪ ಅಂದರೆ, ಫಸ್ಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಕನ್ನಡಿಗಳನ್ನ ಉತ್ತರದ ಗೋಡೆಗೆ ಹಾಕಬೇಕು ಅಥವಾ ಪೂರ್ವ ಗೋಡೆಗೆ ಹಾಕಬೇಕು. ನೋಡ್ರಿ, ಇಲ್ಲಿ ನಮಗೆ ದಕ್ಷಿಣಕ್ಕೆ ತಲೆ ಇಟ್ಟು ಮಲಗಿದ್ರಿ ಅಂತ ಇಟ್ಕೊಳ್ಳಿ, ಆವಾಗ ಕನ್ನಡಿಯಲ್ಲಿ ಮಲಗಿರೋರು ಕಾಣಬಾರ್ದು. ಈ ಕಾಟ್ ಎದುರುಗ್ ಹಾಕಿರ್ತೀರ, ಹಾಕ್ಬೇಡಿ. ಈ ಮಂಚ ಇದೆಯಲ್ಲ, ಮಂಚ ಬಿಟ್ಟು ಈ ಕಡೆ ಸೈಡಲ್ಲಿ ಹಾಕೊಳ್ಳಿ ನೋಡ್ರಿ, ಉತ್ತರಕ್ಕೆ. ಅವಾಗ ಮಿರರ್ ಎದುರು ಮಂಚ ಕಾಣ್ತಾ ಇಲ್ಲ, ಇದು ಇರೋದ್ರಲ್ಲಿ ಬೆಟರು. ನೆಕ್ಸ್ಟು ನಾವು ಪೂರ್ವಕ್ಕೆ ತಲೆ ಇಟ್ಟು ಪಶ್ಚಿಮ ಕಾಲು ಹಾಕಿದ್ದೀರಿ ಅಂತ ಇಟ್ಕೊಳ್ಳಿ, ಅವಾಗ ನೋಡಿ ಇಲ್ಲಿ ಪೂರ್ವಕ್ಕೆ ಕನ್ನಡಿ ಹಾಕ್ಬೋದು. ಈಗಲೂ ಅಷ್ಟೇ ನಾವು ಮಲಗಿರೋದು ಕಾಣಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಈಗ ಅಷ್ಟೇ ನಿಮ್ಮ ಮನೆಯಲ್ಲಿ ಮಂಚ ಇರುತ್ತೆ, ಎಲ್ಲಂದ್ರಲ್ಲಿ ಮಿರರ್ ಹಾಕೊಂಡಿರ್ತೀರ ಕನ್ನಡಿಗಳು, ಅದನ್ನೆಲ್ಲ ಬದಲಿಸ್ರಿ. ಇದನ್ನ ಬದಲಿಸಿದಾಗ ನಿಮ್ಗೆ ಐದು ಪರ್ಸೆಂಟ್ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಒಂದು ರೂಪಾಯಿ ಖರ್ಚಿಲ್ಲದೆ ಇರೋದ್ರೆ ಐದು ಪರ್ಸೆಂಟ್ ನಾವು ಪಾಸಿಟಿವ್ನ ತೊಗೊಬೋದು. ಇದು ಈಗ ಕನ್ನಡಿ ಆಯಿತು. ನೆಕ್ಸ್ಟ್ ನಮಗೆ ಈ ಕಬೋರ್ಡ್ಸ್ ಬರುತ್ತಲ್ವಾ, ಈ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಒಡವೆ ಆಗಲಿ, ಪ್ರಾಪರ್ಟಿ ಪೇಪರು ಅಥವಾ ಕ್ಯಾಶ್ ದುಡ್ಡು ಇಡೋದೆಲ್ಲ ಮಾಡಬೇಡಿ. ಅಗ್ನಿ ಅಂದ ತಕ್ಷಣ ಅಲ್ಲಿ ಅಗ್ನಿಮೂಲೆಯಲ್ಲಿ ಬಂದು ನಮಗೆ ಈಗ ಸೌದೆ ಹೆಂಗೆ ಹುರಿದು ಬೂದಿ ಆಗುತ್ತೋ ಅಲ್ಲಿ ನಾವು ಏನೇ ಇಟ್ರು ಆ ರೀತಿ ಖಾಲಿ ಆಗ್ತಾ ಇರ್ತದೆ. ಸೊ ಈ ಕಾರ್ನರ್ಲಿ ಕಬೋರ್ಡ್ಸ್ ಬಂದಾಗ ಇಲ್ಲಿ ಬೀರು ಇಟ್ಟಿರ್ತಾರೆ ಕೆಲವರು ಅಗ್ನಿಮೂಲೆಯಲ್ಲಿ. ಅಗ್ನಿಮೂಲೆಯಲ್ಲಿ ಕ್ಯಾಶ್ ಆಗಲಿ ಒಡವೆ ಆಗಲಿ ನಿಮ್ಮ ಜಮೀನುಗಳ ಪತ್ರಗಳನ್ನೆಲ್ಲ ಇಡೋಕೆ ಹೋಗ್ಬಿಡಿ. ಅದು ಬಿಟ್ಟು ಬೇರೆ ಎಲ್ಲಾದರೂ ಇಡ್ಬೋದು, ನೈಋತ್ಯದಲ್ಲಿ ಇಡ್ಬೋದು, ವಾಯುವ್ಯದಲ್ಲಿ ಇಡ್ಬೋದು, ಉತ್ತರ ಮಧ್ಯಭಾಗದಲ್ಲಿ ಇಡ್ಬೋದು, ಓಕೆನಾ? ಅದನ್ನು ಬಳಸ್ಕೊಳ್ಳಿ ನೀವು. ಇನ್ನು ನಮಗೆ ದೊಡ್ಡ ಚಾಲೆಂಜ್ ಏನಪ್ಪ ಅಂದರೆ, ಅಗ್ನಿಮೂಲೆಯಲ್ಲಿ ಬಂದಿರತಕ್ಕಂಥ ರೂಮ್ಗೆ ಟಾಯ್ಲೆಟ್ ರೂಮು, ವಾಶ್ರೂಮ್ ಎಲ್ಲಿ ಬರಬೇಕು ಅನ್ನೋದೇ ನಮ್ಗೆ ದೊಡ್ಡ ಚಾಲೆಂಜು. ನೀವೆಲ್ಲ ಏನು ಮಾಡ್ತೀರಾ ಅಂದರೆ, ನೋಡ್ರಿ, ಇಲ್ಲಿ ಕಾಟ್ ಇರುತ್ತೆ ಅಂತ ಇಟ್ಕೊಳ್ಳೋಣ.
ಇಲ್ಲಿ ಟಾಯ್ಲೆಟ್ ರೂಮ್ ಆಗ್ಬಿಡ್ತೀರ ಅಗ್ನಿ ಮೂಲೆಯಲ್ಲಿ. ನಮಗೆ ಫಸ್ಟ್ ಫ್ಲೋರ್ ಆಗಲಿ ಸೆಕೆಂಡ್ ಫ್ಲೋರ್ ಆಗಲಿ ಈ ಪ್ರಾಪರ್ಟಿ ಟೋಟಲ್ ಮನೆಗೆ ಇದು ಅಗ್ನಿಮೂಲೆ ಆಗುತ್ತೆ. ಇಲ್ಲಿ ನೀರು ಉಪಯೋಗಿಸ್ಬಾರ್ದು. ಮತ್ತೆ ಈ ರೂಮ್ಗೆ ಅಗ್ನಿಮೂಲೆ ಆಯಿತು, ಇದು ನೀರು ಉಪಯೋಗಿಸ್ಬಾರ್ದು. ಏನಕ್ಕಪ್ಪ ಇದು ಟೋಟಲ್ ಪ್ರಾಪರ್ಟಿಗೆ ಅಗ್ನಿಮೂಲೆ ಆದಾಗ ಏನಾಗುತ್ತೆ, ಅಲ್ಲಿ ಬೆಂಕಿ ಇರಬೇಕು, ಕೆಳಗಡೆ ಅಡುಗೆ ಮನೆ ಇದೆ ಓಕೆ, ಮೇಲೆ ನಮಗೆ ಆ ಫ್ಲೋರಲ್ಲಿ ಅದು ಅಗ್ನಿಮೂಲೆ ಆಗುತ್ತೆ. ಅವಾಗ ಈ ಕಾರ್ನರಲ್ಲಿ ಯಾರು ನೀರು ಉಪಯೋಗಿಸ್ತೀರಿ ಅಂದರೆ ಈ ರೂಮಲ್ಲಿರೋರು ಉಪಯೋಗಿಸ್ತಾರೆ. ಈ ರೂಮಲ್ಲಿರೋರು ನೀರು ಉಪಯೋಗಿಸಿದಾಗ ಇವ್ರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ, ಆರೋಗ್ಯ ಕೆಡ್ತಾ ಹೋಗುತ್ತೆ, ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತ ಹಾಸ್ಪಿಟ್ಲಿಗೆ ದುಡ್ಡು ಇಡಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಟಾಯ್ಲೆಟ್ ರೂಮ್ ಮಾಡಿದಾಗ ಕೆಳಗಡೆ ನಮಗೆ ಅಡುಗೆ ಮಾಡೋ ಸ್ಟವ್ ಇರುತ್ತೆ, ಅಡುಗೆ ಮಾಡೋ ಸ್ಟವ್ ಮೇಲೆ ನೆಕ್ಸ್ಟ್ ಫ್ಲೋರಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಈಗ ಒಂದೊಂದು ಫ್ಲೋರ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಈಗ ನಾವೊಂದು ಫ್ಲೋರಲ್ಲಿ ಇದ್ದೀರಿ, ಇನ್ನೊಬ್ರು ಬಾಡಿಗೆಗೆ ಇರ್ತೀವಿ ನಾವು, ಕೆಳಗಡೆ ಒಂದು ಫ್ಲೋರಲ್ಲಿ ಇರ್ತಾರೆ, ಮೇಲೆ ಇರ್ತಾರೆ. ಯಾರೇ ಆಗಲಿ ಅಡುಗೆ ಮನೆ ಮೇಲೆ ನಾವು ಏನು ಅಡುಗೆ ಮಾಡ್ತೀರಲ್ವ ಅದ್ರ ಮೇಲೆ ನಮಗೆ ಟಾಯ್ಲೆಟ್ ರೂಮ್ ಬರಬಾರ್ದು, ಟಾಯ್ಲೆಟ್ ಕಮೋಡ್ ಬರಬಾರ್ದು. ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಒಂದು, ಅಗ್ನಿ ಮೂಲೆಯಲ್ಲಿ ನೀರು ಖರ್ಚು ಮಾಡಬಾರ್ದು. ಎರಡನೇದು, ಕೆಳಗಡೆ ನಾವು ಅಡುಗೆ ಮಾಡ್ತಾ ಇರ್ತೀರಿ, ಮೇಲೆ ಕಮೋಡ್ ಬರ್ದಿರೋ ಥರ ನೋಡ್ಕೊಬೇಕು. ಇದು ಎಲ್ಲರೂ ಮಾಡೋ ಸಾಮಾನ್ಯ ತಪ್ಪು, ಓಕೆನಾ. ಇದು ಬಿಟ್ಟರೆ ನೆಕ್ಸ್ಟು ಅಗ್ನಿ ಮೂಲೆಯಲ್ಲಿ ಬಿಟ್ಟರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ನೈಋತ್ಯದಲ್ಲಿ ಕೊಟ್ಬಿಡ್ತಾರೆ. ನೋಡಿ, ಈ ರೂಮ್ಗೆ ಸೌತ್ ವೆಸ್ಟ್ ಕಾರ್ನರ್ ನೈಋತ್ಯ ಮೂಲೆಯಲ್ಲಿ ಕೊಡ್ತಾರೆ, ಇಲ್ಲಿ ಕೊಡಬಾರ್ದು. ಏನಕ್ಕೆ ಅಂದರೆ ಈ ರೂಮ್ಗೆ ಇದು ನೈಋತ್ಯ ಆಗಿರೋದ್ರಿಂದ ಇಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ, ಇವರು ಅಷ್ಟು ಸಾಲ ಮಾಡ್ತಾ ಇರ್ತಾರೆ. ಈಗ ನಾವು ನೈಋತ್ಯದಲ್ಲಿ ಮಾಸ್ಟರ್ ಓವರ್ ಹೆಡ್ ಟ್ಯಾಂಕ್ ಇಟ್ಟಿರ್ತೀರಿ, ಅಲ್ಲಿ ಬರೀ ನೀರು ಇರುತ್ತೆ, ಅಲ್ಲಿಂದ ಪೈಪಲ್ಲಿ ಎಲ್ಲ ಕಡೆ ಹೋಗ್ತಾ ಇರ್ತದೆ. ಆ ಸೌತ್ ವೆಸ್ಟ್ ಕಾರ್ನರಲ್ಲಿ ಯಾರೂ ಟಾಯ್ಲೆಟ್ ರೂಮ್ ಮಾಡಲ್ಲ. ಸೊ ಈ ರೂಮ್ಗೆ ಇದು ನೈಋತ್ಯ ಆಯಿತು, ಉಪಯೋಗಿಸ್ಬೇಡಿ, ಇಲ್ಲೂ ಬೇಡ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಶಾನ್ಯದಲ್ಲಿ ಮಾಡ್ಬಿಡ್ತಾರೆ. ನಾನು ಸುಮಾರು ನೋಡಿದ್ದೀನಿ. ನೋಡಿ, ನಮ್ಮ ರೂಮ್ಗೆ ಇದು ಈಶಾನ್ಯ, ನಾರ್ತ್ ಈಸ್ಟ್ ಕಾರ್ನರ್. ಹಾಗಾಗಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನಮ್ಮ ರೂಮಲ್ಲಿ ನಮ್ಮ ರೂಮ್ಗೆ ಇದು ದೇವಮೂಲೆ ಆಗ್ತದೆ. ಹಾಗಾಗಿ ಇಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು, ಇದನ್ನು ನೀವು ಅವಾಯ್ಡ್ ಮಾಡಬೇಕು. ಇನ್ನು ನೆಕ್ಸ್ಟ್ ಎಲ್ಲಿ ಬರ್ಬೋದು ಅಂದರೆ ನಮ್ಗೆ ಇರೋದೇ ಇನ್ನು ಒಂದೇ ಒಂದು ಚಾನ್ಸ್, ಎಲ್ಲಪ್ಪ ಅಂದರೆ ವಾಯುವ್ಯದಲ್ಲಿ ಮಾಡ್ಕೊಬೇಕು. ನಮ್ಮ ಇಂಜಿನಿಯರ್ಗೆ ನಮ್ಮ ಜನಕ್ಕೆ ವಾಯುವ್ಯದಲ್ಲಿ ಮಾಡೋದು ಭಾರಿ ಚಾಲೆಂಜು. ಏನು ನಾವು ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ. ನಾನು ಇವಾಗ ಇಲ್ಲಿ ನೀಟಾಗಿ ನಿಮ್ಗೆ ಡ್ರಾಯಿಂಗ್ ಮಾಡ್ಕೊಡ್ತೀನಿ, ಇದನ್ನು ಬಳಸ್ಕೊಂಡು ನೀವು ನೀವು ಪೂರ್ವಕ್ಕಾದರೂ ತಲೆ ಇಟ್ಕೊಳ್ಳಿ ಮತ್ತು ದಕ್ಷಿಣಕ್ಕಾದರೂ ತಲೆ ಇಟ್ಕೊಳ್ಳಿ. ವಾಯುವ್ಯದಲ್ಲಿ ಬರೋ ಥರ ನಾನು ಈಗ ನಿಮ್ಗೆ ಡ್ರಾಯಿಂಗ್ ಮಾಡಿ ತೋರಿಸ್ತೀನಿ. ಈಗ ನಮ್ಮ ರೂಮ್ಗೆ ಓಕೆನಾ, ಪೂರ್ವದಲ್ಲಾದರೂ ತಲೆ ಇಟ್ಕೊಳ್ಳಿ, ಪಶ್ಚಿಮದಲ್ಲಾದರೂ ತಲೆ ಇಟ್ಕೊಳ್ಳಿ, ಪಶ್ಚಿಮ ಅಲ್ಲ ದಕ್ಷಿಣಕ್ಕಾದರೂ ತಲೆ ಇಟ್ಕೊಳ್ಳಿ, ಓಕೆನಾ. ನೋಡ್ರಿ, ಇದು ಡ್ರೆಸ್ಸಿಂಗ್ ರೂಮ್ ಮಾಡಬೇಕು ಫಸ್ಟ್. ನೈಋತ್ಯದಲ್ಲಿ ಡ್ರೆಸ್ಸಿಂಗ್ ರೂಮು ಕಬೋರ್ಡ್ಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ನಮಗೆ ವಾಯುವ್ಯ, ಈ ರೂಮ್ಗೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬರಬೇಕು. ಇದ್ರ ಕೆಳಗಡೆ ಮತ್ತೆ ಅಡುಗೆ ಮನೆ ಇರುತ್ತೆ, ಆದರೆ ಸ್ಟವ್ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಕೆಲವರು ದೇವ್ರ ಮನೆ ಮಾಡಿರ್ತಾರೆ, ದೇವ್ರ ಮನೆ ಮಾಡಿದ್ರೆ ಟಾಯ್ಲೆಟ್ ರೂಮ್ ಮಾಡಾಗಿಲ್ಲ, ದೇವ್ರ ಮನೆ ಇಲ್ಲ ಅಂದರೆ ಮಾಡ್ಬೋದು. ನೋಡ್ರಿ, ಇಲ್ಲಿ ಟಾಯ್ಲೆಟ್ ರೂಮ್ ಅಂತೂ. ಈಗ ಎಲ್ಲರಿಗೂ ಚಾಲೆಂಜ್ ಏನಪ್ಪ ಅಂದರೆ, ಈ ಟಾಯ್ಲೆಟ್ ರೂಮ್ ನೋಡಿ, ಇದು ಈಕ್ವಲಾಗಿ ಶೇರ್ ಮಾಡೋಣ ನಾವು. ಕಬೋರ್ಡ್ಸ್ ಏನಿದೆ ಅದು ಮತ್ತು ಟಾಯ್ಲೆಟ್ ರೂಮ್ ಈಕ್ವಲಾಗಿ ಶೇರ್ ಮಾಡ್ಬೋದು. ಟಾಯ್ಲೆಟ್ ರೂಮ್ ದೊಡ್ಡದು ಮಾಡಿ ಡ್ರೆಸ್ಸಿಂಗ್ ರೂಮ್ ಚಿಕ್ಕದು ಮಾಡ್ಕೊಬೋದು ಬೇಕಿದ್ರೆ. ಇಲ್ಲ ದೊಡ್ಡದಾಗಿದೆ ರೂಮ್ ಅನ್ನೋಂಗಿದ್ರೆ ಈಕ್ವಲ್ ತೊಗೊಬೋದು, ಯಾವ ರೀತಿ ಬೇಕಾದರೂ ಮಾಡ್ಬೋದು. ಬೇಕಾದ್ರೆ ಕಬೋರ್ಡ್ಸ್ ದೊಡ್ಡದು ಮಾಡಿ ಟಾಯ್ಲೆಟ್ ರೂಮ್ ಚಿಕ್ಕದು ಮಾಡಿ, ನಿಮ್ಮ ಮೆಜರ್ಮೆಂಟ್ ಏನಿದೆ ಅದನ್ನು ಯಾವ ರೀತಿ ಬೇಕಾದರೂ ನಾವು ಬಳಸ್ಕೊಬೋದು. ಈಗ ಇಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ರೆ ವಾಯುವ್ಯದಲ್ಲಿ ಇಲ್ಲಿಗೆ ಪೈಪ್ ಲೈನ್ ಎಲ್ಲಿಂದ ಹೋಗುತ್ತೆ ಅಂತ ನೋಡ್ರಿ. ಇದು ಡ್ರೆಸ್ಸಿಂಗ್ ರೂಮ್ ಇರುತ್ತಲ್ವಾ, ಈ ಡ್ರೆಸ್ಸಿಂಗ್ ರೂಮ್ನ ನಾವು ಮುಕ್ಕಾಲು ಅಡಿನೋ ಅರ್ಧ ಅಡಿನೋ ಹೈಟ್ ಮಾಡಬೇಕು. ಇದು ಕೆಳಗಡೆ ಫ್ಲೋರ್ ಹೈಟ್ ಆದಾಗ ಇದ್ರ ಕೆಳಗಡೆ ನಮಗೆ ಪೈಪ್ ಲೈನ್ ಔಟ್ಪುಟ್ಟು ಇನ್ಪುಟ್ ಎಲ್ಲ ಟಾಯ್ಲೆಟ್ ರೂಮ್ ಬಂತು. ಓಕೆ, ಅಲ್ಲಿಗೆ ನಮಗೆ ಒಂದು ಸಮಸ್ಯೆ ಬಗೆಹರಿತು. ಪೈಪ್ ಲೈನ್ ಎಲ್ಲಿಂದ ಬರಬೇಕು ಅಂತಿತ್ತು, ಅದು ಕ್ಲಿಯರ್ ಆಯಿತು. ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಇದು ಏರ್ ಔಟ್ ಬೇಕಲ್ವಾ, ಇಲ್ಲಿ ಇನ್ನೊಂದು ಬೆಡ್ರೂಮ್ ಇರುತ್ತೆ, ಇಲ್ಲೊಂದು ಬೆಡ್ರೂಮ್ ಇದೆ, ಈ ಕಡೆ ಒಂದು ಬೆ ಏನೋ ಹಾಲ್ ಇರುತ್ತೆ, ಈಗ ಎಲ್ಲೂ ಇಲ್ಲ ಏರ್ ಔಟ್ ಹೋಗೋದಕ್ಕೆ. ಈ ಏರ್ ಔಟ್ ಯಾವ ರೀತಿ ಹೋಗ್ಬೇಕಂದ್ರೆ, ನಾವು ಇಲ್ಲಿ ಕೆಳಗಡೆನೆ ಅರ್ಧ ಅಡಿನೋ ಮುಕ್ಕಾಲು ಅಡಿನೋ ಹೈಟ್ ಮಾಡಿರ್ತೀರಿ, ಅದು ಪೈಪ್ ಲೈನ್ ಎಲ್ಲ ನಮ್ಗೆ ಈ ರೂಮಿಗೆ ಬಂತು. ಇಲ್ಲಿಂದ ನಮ್ಗೆ ಏರ್ ಔಟ್ ಬೇಕಲ್ವಾ, ಅದನ್ನ ಏನು ಮಾಡ್ಬೇಕಂದ್ರೆ ಈ ಡ್ರೆಸ್ಸಿಂಗ್ ಏರಿಯಾ ಏನಿದೆ ಇದಕ್ಕೆ ಏಳು ಅಡಿಗೆ ಮೋಲ್ಡ್ ಕ್ಲೋಸ್ ಮಾಡಬೇಕು. ಇದಕ್ಕೆ ಏಳು ಅಡಿಗೆ ಮೋಲ್ಡ್ ಕ್ಲೋಸ್ ಮಾಡಿದಾಗ ಈ ಏಳು ಅಡಿ ಮೇಲೆ ಈ ಟಾಯ್ಲೆಟ್ ರೂಮ್ಗೆ ಡಕ್ ಕೊಡಬೇಕು. ಎ ಸಿ ಡಕ್ ಕೊಡ್ತಾರಲ್ವಾ, ಆ ರೀತಿ ಕೊಟ್ಟಾಗ ಇಲ್ಲಿ ಏನು ಬರುತ್ತಲ್ವಾ, ನಾವು ಬಿಸಿ ನೀರು ಸ್ನಾನ ಮಾಡಿದಾಗ ಹಬೆ ಬರೋದು, ಟಾಯ್ಲೆಟ್ ರೂಮ್ ಯೂಸ್ ಮಾಡಿದಾಗ ಸ್ಮೆಲ್ ಬರುತ್ತಲ್ವಾ, ಈ ಸ್ಮೆಲ್ಲೆಲ್ಲ ಈ ಡ್ರೆಸ್ಸಿಂಗ್ ರೂಮ್ ಮೇಲೆ ನಮಗೆ ಸೌತ್ಗೆ ಆಚೆಗೆ ಬಂದ್ಬಿಡ್ತದೆ. ಏಳು ಅಡಿ ಮೇಲೆ ಡಕ್ ಕೊಟ್ಟಾಗ ಬೇಕಾದ್ರೆ ಇಲ್ಲೊಂದು ಎಕ್ಸಿಟ್ ಫ್ಯಾನ್ ಹಾಕೊಬೋದು, ಏನಿದೆ ಎಲ್ಲ ಏರ್ ಔಟ್ ಪೂರ್ತಿ ಬಂದ್ಬಿಡುತ್ತೆ, ಯಾವುದೇ ತಲೆನೋವಿಲ್ಲ. ನೆಕ್ಸ್ಟ್ ಇನ್ನೊಂದು ಏನು ಮಾಡ್ಬೋದಪ್ಪ ಅಂದರೆ, ನೋಡ್ರಿ, ಈ ಟಾಯ್ಲೆಟ್ ರೂಮ್ಗೆ ಪೂರ್ವ ಈಶಾನ್ಯದಲ್ಲಾದರೂ ಡೋರ್ ಕೊಟ್ಕೊಳ್ಳಿ, ಓಕೆನಾ. ಪೂರ್ವ ಈಶಾನ್ಯದಲ್ಲಿ ಕೊಟ್ರಿ ಅಂತ ಇಟ್ಕೊಳ್ಳಿ. ಪೂರ್ವ ಈಶಾನ್ಯದಾಗ ನಮಗೆ ಡೋರ್ ಕೊಟ್ಟಾಗ ದಕ್ಷಿಣ ಮಧ್ಯಭಾಗದಲ್ಲಿ ಕಮೋಡ್ ಬರಬೇಕು. ಉತ್ತರಕ್ಕೆ ಮುಖ ಮಾಡಿ ಬಳಸೋ ಥರ ಕಮೋಡ್ ದಕ್ಷಿಣ ಮಧ್ಯಭಾಗದಲ್ಲಿ ಬರ್ಬೋದು. ಇನ್ನು ಸ್ನಾನ ಮಾಡೋದು ಉತ್ತರಕ್ಕಾದರೂ ಮುಖ ಮಾಡಿ ಸ್ನಾನ ಮಾಡಿ, ಪೂರ್ವಕ್ಕಾದರೂ ಮುಖ ಮಾಡಿ ಸ್ನಾನ ಮಾಡಿ, ಓಕೆನಾ. ನೆಕ್ಸ್ಟ್ ಇಲ್ಲಿ ಬಳಸಿದ ನೀರು ಪೂರ್ವ ಮಧ್ಯಭಾಗದಿಂದ ಉತ್ತರ ಮಧ್ಯಭಾಗದೊಳಗಡೆಯಿಂದ ಎಲ್ಲಿ ಬೇಕಾದ್ರೂ ಪೈಪ್ ಲೈನಿಂದ ಕೆಳಗಡೆ ಹೋಗ್ಬೋದು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೆಕ್ಸ್ಟ್ ನನಗೆ ಪೂರ್ವ ಈಶಾನ್ಯ ಬಾಗಿಲಿಲ್ಲ ಅಂತ ಇಟ್ಕೊಳ್ಳೋಣ. ಪೂರ್ವ ಈಶಾನ್ಯ ಬಾಗಿಲಿಲ್ಲ ಕೊಡಕ ಕಾಟ್ ಎದ್ದ ತಕ್ಷಣ ಬಾತ್ರೂಮ್ ನೋಡ್ತೀರಿ, ಅಸಹ್ಯ ಆಗುತ್ತೆ ಅನ್ಸರ್. ಏನು ಮಾಡ್ಬೋದು ಅಂದರೆ ನೋಡ್ರಿ, ಈ ಡ್ರೆಸ್ಸಿಂಗ್ ಏರಿಯಾನ ಇದು ಸ್ವಲ್ಪ ಓಪನ್ ಮಾಡಬೇಕು. ಈ ಡ್ರೆಸ್ಸಿಂಗ್ ಏರಿಯಾ ಓಪನ್ ಮಾಡಿ ಈ ಕಾ ಏನು ಟಾಯ್ಲೆಟ್ ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲಿ ಡೋರು. ಇಲ್ಲಿಂದ ನಾವು ನೋಡ್ರಿ ಇಲ್ಲಿಗೆ ಹತ್ತೀರಿ, ಇಲ್ಲಿಗೆ ಡ್ರೆಸ್ಸಿಂಗ್ ರೂಮ್ ಏನು ಕೆಳಗಡೆ ಪೈಪ್ ಲೈನ್ ಪಾಸ್ ಆಗಿರುತ್ತೆ. ಈ ಪೈಪ್ ಲೈನು ಇದು ಎರಡು ಒಂದೇ ಜೀರೋ ಲೆವೆಲ್ ಇರುತ್ತೆ. ಹಾಗಾಗಿ ದಕ್ಷಿಣ ಆಗ್ನೇಯದ ಒಳಗಡೆ ಬಂದರೆ ಇಲ್ಲಿ ವಾಯುವ್ಯದಲ್ಲಿ ಕಮೋಡ್ ಕೊಡ್ಬೋದು. ಈ ರೂಮ್ಗೆ ವಾಶ್ರೂಮ್ಗೆ ವಾಯುವ್ಯದಲ್ಲಿ ಕಮೋಡ್ ಕೊಟ್ಟು ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಮಾಡ್ಬೋದು. ಇದು ತುಂಬ ಈಸಿ, ನಾನು ಮಾಡಿದ್ದೀನಿ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ, ಸರ್ ಸ್ಮೆಲ್ ಬರುತ್ತೆ ಅಂತ ಏನಾದರೂ ಭಯ ಇದ್ದರೆ ಬೇಕಾದರೆ ನನಗೆ ಫೋನ್ ಮಾಡಿದ್ರೆ ನಾನು ಆ ಮನೆಗೆ ಕರ್ಕೊಂಡೋಗಿ ನಿಮಗೆ ತೋರಿಸೋಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ. ಈ ರೀತಿ ಮಾಡಿದಾಗ ಇಲ್ಲೂ ಅಷ್ಟೇ ಉತ್ತರ ಮಧ್ಯಭಾಗದಿಂದ ಪೂರ್ವ ಮಧ್ಯಭಾಗದ ತನಕ ನಾವು ಸ್ನಾನ ಮಾಡಿದ ನೀರು ಅದೆಲ್ಲ ಅಂದರೆ ಪೈಪ್ಲೈನ್ಗೆ ಹೋಗೋಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಬೋದು.
ಇದು ತುಂಬ ಕಷ್ಟ ಏನಲ್ಲ, ಸ್ವಲ್ಪ ತಲೆ ಉಪಯೋಗಿಸ್ಬೇಕಷ್ಟೇ. ಸ್ವಲ್ಪ ಬುದ್ಧಿವಂತಿಕೆ ಖರ್ಚು ಮಾಡಿದ್ರೆ ಅಗ್ನಿ ಮೂಲೆಯಲ್ಲಿರೋಂಥ ರೂಮ್ಗೆ ಟಾಯ್ಲೆಟ್ ರೂಮ್ನ ಈಸಿಯಾಗಿ ಕೊಡ್ಬೋದು. ಇಷ್ಟು ಹೇಳ್ತಾ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫೇಸ್ಬುಕ್ಕಿಗೆ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ಸ್ಟೇಟಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅವರೆಲ್ಲ ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಕೊಡ್ತಾ ಇದ್ದಾರೆ, ಇಲ್ಲ ದೇವ ಮೂಲೆ, ಇಲ್ಲ ಆ ರೂಮ್ಗೆ ನೈಋತ್ಯದಲ್ಲಿ ಕೊಡ್ತಾ ಇದ್ದಾರೆ. ಬೇಡ, ವಾಯುವ್ಯದಲ್ಲಿ ಕೊಡೋಣ ನಾವು. ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಗೆ ಕೆಟ್ಟದ್ದು ಬಯಸೋರು ಕೂಡ ಅವ್ರು ಚೆನ್ನಾಗಿರ್ಲಿ ಅಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ. ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಹೇಳೋದು ಮರ್ತಿದ್ದೆ, ನಿಮ್ಗೆ ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಖಂಡಿತ ಬಂದು ನಿಮ್ಮ ಮನೇಲಿ ಏನು ಸಮಸ್ಯೆ ಇದೆ ಅಂತ ಪರೀಕ್ಷೆ ಮಾಡಿ ಅದನ್ನು ಯಾವ ರೀತಿ ಚೇಂಜ್ ಮಾಡ್ಕೊಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.